ಮೇಲೆ ಸಾಕಷ್ಟು ಅಬ್ಬರಿಸ್ತಾ ಇದ್ರು. ಸೊ ಟೋಟಲಿ ಮೂವಿ ಬಗ್ಗೆ ಏನ್ ಅನಿಸ್ತಾ ಇದೆ ಈ ಒಂದು ಮೂಮೆಂಟ್ ಅಲ್ಲಿ?
ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಮುಂದೆ ಹೋಗಿ ವಿಜಯ್.
ಅಧ್ಯಾಯ 2 ತುಂಬಾ ಚೆನ್ನಾಗಿ ಬಂದಿದೆ.
ಬ್ರೋ, ಸ್ವಲ್ಪ ಡೌನ್ ಮಾಡಿ ಲೋಗೋ.
ಇದರಲ್ಲಿ ಪಾತ್ರ ನಿರ್ವಹಿಸಿರುವಂತ ಎಲ್ಲಾ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಏ, ಫುಲ್ ಡೌನ್ ಆಯ್ತಾನೆ.
ವಿಜಯ್ ಪ್ರಸಾದ್ ಸರ್ ಅವರು ಅವ್ರ ಎಲ್ಲಾ ಕೈಯಲ್ಲೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿಸಿದ್ದಾರೆ. ನನ್ನ ಮಗ ಯೋಗಿನೂ ಕೂಡ 13 ವರ್ಷ ಆಗಿತ್ತು ಸಿದ್ಲಿಂಗು ಒಂದನೇ ಅಧ್ಯಾಯ ನೋಡಿ, 13 ವರ್ಷ ಈಗ ಸಿದ್ಲಿಂಗು ಎರಡನೇ ಅಧ್ಯಾಯ ನೋಡಿ ನಂಗೆ ತುಂಬಾ ಖುಷಿ ಆಯ್ತು.
ವೀರೇಶ್, ಸ್ವಲ್ಪ ಹೈಟು ಅಷ್ಟಿಲ್ಲ.
ಯೋಗಿ ಇದ್ರಲ್ಲಿ ತುಂಬಾ ಮೆಚೋರ್ ಆಗಿ ಕಾಣಿಸ್ತಾನೆ. ಆಮೇಲೆ ವಿಜಯ್ ಪ್ರಸಾದ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ವಿಜಯ್ ಪ್ರಸಾದ್ ಅವರು ಪ್ರತಿಯೊಬ್ಬ ಆರ್ಟಿಸ್ಟ್ ಕೈಯಲ್ಲೂ ಅನಾವಶ್ಯಕವಾಗಿ ಯಾವುದೇ ಮಾತಾಡ್ಸಲ್ಲ, ಬಿಲ್ಡಪ್ಗೆ ಅಂತ ಒಂದು ಎಕ್ಸ್ಟ್ರಾ ಮಾತುಗಳು ಆತರ ಏನೂ ಇಲ್ಲ.
ಏನು
ಎಲ್ಲ ಪಾತ್ರಧಾರಿಗಳಿಗೂ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ಎಷ್ಟು ಮಾತು ಬೇಕೋ ಅಷ್ಟೇ ಮಾತನಾಡಿಸಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ.
ಏನು ಮಗ ನೋಡ್ತಾ ಇದ್ದೆ, ನೋಡ್ಬಾರ್ದಾ ನಿನ್ನ? ನೋಡದೆ ಹೆಂಗೆ ಚೆನ್ನಾಗಿದೆ ಹಂಗೆ. ನಾನಲ್ಲ,
ನಮ್ಗಂತೂ ತುಂಬಾ ಖುಷಿ ಆಯ್ತು. ಅವ್ನ ಫ್ಯಾನ್ಸ್ ಕೂಡ ತುಂಬಾ ಖುಷಿ ಆಗಿದೆ ಈ ಸಿನಿಮಾ.
ಕ್ಯಾಮ್ರಾ ಬಂದಿತ್ತು, ಅದಕ್ಕೆ ನೋಡ್ದನಪ್ಪ. ಅದಕ್ಕೆ ಅದೇ ಹೇಳ್ದೆ ಅಂತ. ಏನು ನೋಡ್ದೆ ಅಂತಂದ್ರೆ ಏನರ್ಥ ಅದು? ಅದನ್ನ ನೀಟಾಗಿ ಮಾತಾಡ್ಸು.
ಹೌದು ಹೌದು, ನಂಗೆ ತುಂಬಾ ಖುಷಿ ಆಯ್ತು. ನಾನ್ ನೋಡ್ತಿದ್ದಾಗೇನೆ ಈ ಸಿನಿಮಾ ಸೆಕೆಂಡ್ ಹಾಫ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಬಂತು. ತುಂಬಾ ಚೆನ್ನಾಗಿತ್ತು ಸರ್, ತುಂಬಾನೇ ಚೆನ್ನಾಗಿದೆ ಸಿನಿಮಾ. ನೋಡಿ, ನಮ್ಮ ಕ್ಯಾಮ್ರಾಮನ್ ಇಲ್ಲೇ ಇದ್ದಾರೆ, ಪ್ರಸನ್ನ ಅವರು, ಅವ್ರ ಕೆಲ್ಸನೂ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿದ್ದಾರೆ. ಯಾರಿಗೂ ಯೋಗಿ ಅಂತ ಇಲ್ಲ, ಎಲ್ಲಾರು ಯೋಗಿ ಯೋಗಿ ಸಮ ಸಮನೇ ಎಲ್ಲಾರು ನಿಂತ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇವತ್ತು ನಾವು ಇವರು ಶೈಲಜಾ ರಾವ್ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಅವರು ಬಂದಿಲ್ಲ. ಸೀತಾ ಕೋಟೆ ಅವರಿದ್ದಾರೆ, ನಮ್ಮ ಇವ್ರು ನೋಡಿ ಇವ್ರಿದ್ದಾರೆ. ಕಪಾಳಕ್ 3 ಸತಿ ಹೊಡಿತಾರೆ ಇವ್ರು, ಹೊಟ್ಟೆ ಹೊಡಿಯಲ್ಲ ಅಂತ ಹೇಳಿ ಪೈಡ್ ಪೈಡ್ ಅಂತ ಹೊಡ್ತಿದ್ದಾರೆ ಅವರು. ಮತ್ತೆ ಆ ಒಂದು ದೃಶ್ಯ ಮಾತ್ರ ನಂಗೆ ತುಂಬಾ ನೋವು, ತುಂಬಾ ದುಃಖ ಬಂತು. ಇಲ್ಲೆಲ್ಲಾದ್ರೂ ಬಿಟ್ಟಿಯಾಗಿ ಊಟ ಹಾಕಂತ ಛತ್ರ ಇದೆಯಾ ಅನ್ನ ಏನೋ ಕೇಳ್ತಾನಲ್ಲ, ಅದ್ ನಾನ್ ನೋಡಿದಾಗ ನಿಜವಾಗ್ಲೂ ತುಂಬಾ ದೇವ್ರು ಅವನ್ಗೆ ನೂರಾರು ಜನಕ್ಕೆ ಊಟ ಹಾಕಂತ ಒಂದು ಸ್ಥಿತಿಯಲ್ಲಿ ಇಟ್ಟಿದ್ದಾನೆ. ಆ ಮಾತ್ ಅದು ಚಿತ್ರದಲ್ಲೇ ಆಗಿದ್ರು ಕೂಡ ಆ ಮಾತ್ ಕೇಳಿದಾಗ ತಾಯಿಯಾಗಿ ನಂಗೆ ಒಂಥರ ತುಂಬಾನೇ ನೋವಾಯ್ತು, ತುಂಬಾ ಅಳು ಬರೋ ಹಾಗಾಯ್ತು. ತುಂಬಾ ದೃಶ್ಯಗಳು, ತುಂಬಾ ಮನಸ್ ಕಲಕುವಂತ ಸನ್ನಿವೇಶಗಳು ಎಲ್ಲ ಇದೆ. ಸಂಭಾಷಣೆ ತುಂಬಾ ಚೆನ್ನಾಗಿದೆ, ಸಿನಿಮ್ಯಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಎಲ್ಲಾ ಪಾತ್ರಧಾರಿಗಳು, ನಮ್ಮ ಮಂಜುನಾಥ್ ಹೆಗ್ಡೆ ಅವರು, ನಾನು ಅವರ ಆಕ್ಟಿಂಗ್ ನಾನು ನೋಡೇ ಇರ್ಲಿಲ್ಲ. ಇದೇ ಮೊದಲನೇ ಸಲ ನಾನು ಅವ್ರ ಆಕ್ಟಿಂಗ್ ನೋಡಿದ್ದೀನಿ. ವಿ ಸುರೇಶ್ ಅವರಾಗಿರ್ಬೋದು, ಪ್ರತಿಯೊಬ್ರು ಸರ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ ಯೋಗಿನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಕಾಣಿಸ್ತಾನೆ.
Thank you ma'am.
Thank you, thank you, thank you.
ಅಣ್ಣ.